ಪ್ರಾಂತ್ಯ ತುಂಬ ಮುಖ್ಯ.
ಹ್ಮ್ ಹ್ಮ್.
ಯಾಕೆಂದರೆ ದೇಶ, ಕಾಲ, ವರ್ತಮಾನ ಅಂತ ಹೇಳ್ತೀವಿ. ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಾದಂತಹ ಸಿಹಿ ತಿನಿಸುಗಳನ್ನು ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈಗ ಸುಮ್ಮನೆ ಸಿಂಪಲಾಗಿ ಹೇಳ್ಬೇಕು ಅಂದರೆ, ನಮ್ಮ ಕರ್ನಾಟಕದ ಭಾಗದಲ್ಲಿ ಕೆಲವೊಂದು ಭಾಗಗಳಲ್ಲಿ ನೀವೆಲ್ಲ ಕೇಳಿರ್ತೀರ ಕಜ್ಜಾಯ ಅಂತ ಕೇಳಿರ್ತೀರ.
ಕಜ್ಜಾಯ.
ಕಜ್ಜಾಯ ಅದು ಪ್ರಮುಖವಾಗಿ ಈ ದೀಪಾವಳಿ ಹಬ್ಬದ ದಿವಸ ಮಾಡ್ತಾರೆ ಸುಮಾರು ಜನ.
ಹ್ಮ್ ಹ್ಮ್.
ಕೆಲವರು ಇಲ್ಲ ನಮಗಲ್ಲಿ ಅದ್ರದ್ದು ಇದಿಲ್ಲ, ಯಾಕಂದರೆ ಅವ್ರಿಗೆ ಗೊತ್ತೇ ಇರಲ್ಲ, ಪದಾರ್ಥನೇ ಗೊತ್ತೇ ಇರಲ್ಲ. ಕಜ್ಜಾಯ ಅಂದರೆ ಏನು ಅಂದರೆ ಅದು ಬೇರೆ ಥರ ಅಂತ ಅಂದ್ಕೊಂತಿದ್ರೆ. ಇನ್ನೊಂದು ಕೆಲವೊಂದು ಪ್ರಾ ಪ್ರಾಂತ್ಯದಲ್ಲಿ ಹೋಳಿಗೆ, ಒಬ್ಬಟ್ಟು ಸಹ ಮಾಡ್ತಾರೆ.
ಒಬ್ಬಟ್ಟು ಮಾಡಿ.
ಕೆಲವರು ಕಡುಬನ್ನು ಸಹ ಮಾಡೋರು ಇರ್ತಾರೆ. ಈ ರೀತಿ ಆ ಪ್ರಾಂತ್ಯಗಳಲ್ಲಿ ಆ ಸಿಹಿ ತಿನಿಸುಗಳನ್ನು ಮಾಡ್ತಾ ಇರ್ತಾರೆ. ಕೆಲವು ಒಂದು ತಮಿಳ್ನಾಡಾಗಿರ್ಬೋದು, ಕೇರಳದಲ್ಲಾಗಿರ್ಬೋದು, ಅಥವಾ ಮಹಾರಾಷ್ಟ್ರದಲ್ಲಾಗಿರ್ಬೋದು, ಅಲ್ಲೇ ಆದಂತಹ ಒಂದು ವಿಶೇಷವಾದಂತಹ ಸಿಹಿ ತಿನಿಸುಗಳನ್ನು ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಭಾಗದಲ್ಲಿ ಅತಿ ಹೆಚ್ಚಾಗಿ ಮಾಡುವಂಥದ್ದು ಈ ಕಜ್ಜಾಯ ಅಂತ ಹೇಳ್ತೀವಿ. ಇದು ಸಿಹಿ ತಿನಿಸು ಆ ಮಹಾಲಕ್ಷ್ಮಿಗೆ ಆಗಿರ್ಬೋದು, ಅಥವಾ ಆ ಮನೆಯ ಒಂದು ದೇವರಿಗಾಗಿರ್ಬೋದು, ಅಥವಾ ಅದೇ ದಿನದಂದು ಸಾಕಷ್ಟು ವ್ರತಗಳು ಮಾಡ್ತಾರೆ, ನೋಮುಗಳು ಮಾಡ್ತಾರೆ, ಕೇದಾರೇಶ್ವರ ವ್ರತ ಮಾಡ್ತಾರೆ.
ಹ್ಮ್ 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 ಹ್ಮ್. ಹ್ಮ್.
ಅಂತಹ ಸಂದರ್ಭದಲ್ಲಿ ಈ ಸಿಹಿ ತಿನಿಸನ್ನು ಉಪಯೋಗಿಸುವಂಥದ್ದು ಪ್ರಕ್ರಿಯೆ.